ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಾವೇರಿ ಕನ್ನಡ ಮೇಡಮ್ ಸೀರಿಯಲ್ ತುಂಬ ಅದ್ಭುತವಾಗಿ ಮೂಡಿ ಬರ್ತಾಯಿದೆ. ಇವತ್ತಿನ ಸಂಚಿಕೆ ಕೂಡ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ ಅಂತ ಹೇಳ್ಬೋದು. ಇಲ್ಲಿ ನೋಡ್ಬೋದು, ಇಲ್ಲಿ ಎಲ್ಲರೂ ಪೇರೆಂಟ್ಸ್ ಬಂದಿರ್ತಾರಲ್ಲ, ಕಾವೇರಿನ ಇವಾಗಲೇ ಡಿಸ್ಮಿಸ್ ಮಾಡಲೇಬೇಕು, ಕಾವೇರಿಯಿಂದ ಇಷ್ಟೊಂದು ಅವಾಂತರ ಆಗ್ತಿರೋದು, ಅಗಸ್ತ್ಯಂದ ಪ್ರಾಬ್ಲಮ್ ಕ್ರಿಯೇಟ್ ಆಗಿದೆ ಕಾವೇರಿ ಟೀಚರಿಂದ. ಕಾವೇರಿ ಅವರ ಟೀಚರನ್ನು ಡಿಸ್ಮಿಸ್ ಮಾಡಿದ್ರೆ ನಮ್ಮ ಮಕ್ಕಳನ್ನ ನಾವು ಶಾಲೆಗೆ ಸೇರಿಸೋದು, ಇಲ್ಲಾಂದರೆ ನಾವು ಯಾರು ನಮ್ಮ ಮಕ್ಕಳನ್ನ ಶಾಲೆಗೆ ಸೇರಿಸೋದಿಲ್ಲ ಅಂತ ಹೇಳ್ತಾರೆ. ಆ ಮಾತಿಗೆ ಇಲ್ಲಿ ನಾವು ಬೋರ್ಡ್ ಮೀಟಿಂಗ್ ಕರಿತೀವಿ, ಎಲ್ಲರೂ ಕೂಡ ಡಿಸ್ಕಷನ್ ಮಾಡ್ತೀವಿ, ಹಾಗಾಗಿ ಅಲ್ಲಿವರೆಗೂ ನಮಗೆ ಟೈಮ್ ಬೇಕು ಅಂತ ಹೇಳ್ತಾರೆ. ನಮ್ಗೆ ಅಷ್ಟೆಲ್ಲ ಟೈಮ್ ಕೊಡೋಕ್ಕಾಗಲ್ಲ, ನಮಗೆ ಇವಾಗಲೇ ಅವ್ರನ್ನ ಕಾವೇರಿನ ಡಿಸ್ಮಿಸ್ ಮಾಡಿದೀವಿ ಅಂತ ನೀವು ನಮ್ಗೆ ಹೇಳಲೇಬೇಕು ಅಂತ ಹೇಳ್ತಾರೆ. ಆಯ್ತಾಯಿತು, ಅದಕ್ಕೆಲ್ಲ ವ್ಯವಸ್ಥೆ ಮಾಡ್ತೀವಿ, ನಾವು ಡಿಸ್ಮಿಸ್ ಮಾಡೇ ಮಾಡ್ತೀವಿ, ಎಲ್ಲರನ್ನೂ ಕೇಳಬೇಕಲ್ವ, ಹಾಗೆ ಒಮ್ಮೆ ಸಡನ್ನಾಗಿ ಡಿಸ್ಮಿಸ್ ಮಾಡ್ತೀವಿ ಅನ್ನೋಕೆ ಬರಲ್ಲ ಅಂತ ಹೇಳ್ತಾರೆ. ಈ ಕಡೆ ಅಜ್ಜಿ, ರೀ ಇವತ್ತು ನೀವು ತೊಗೊಂಡಿರೋ ನಿರ್ಧಾರನ ನಾ ಎಲ್ಲರ ಮುಂದೆ ಹೇಳ್ತಿದ್ದೀನಿ, ಹೇಳಬೇಕಂತ ಅಂದ್ಕೊಂಡಿದ್ದೀನಿ, ಆ ಸತ್ಯನೇ ಕೇಳಿ ಯಾರ್ಯಾರು ಹೆಂಗೆ ಹೆಂಗೆ ಆಡ್ತಾರೋ ಗೊತ್ತಿಲ್ಲ, ಆದರೆ ಆ ಧೈರ್ಯನ ನಂಗೆ ಕೊಡ್ರಿ, ಎಲ್ಲವೂ ಎಲ್ಲವೂ ಚಲೋ ತಮಗೆ ಹೋಗೋಂಗೆ ಮಾಡಿರಿ, ಯಾರಿಗೂ ಏನು ಇದರಿಂದ ದುಃಖ ಆಗೋ ಹಾಗಾಗಬಾರ್ದು, ಕಾವೇರಿಗೆ ಒಳ್ಳೇದಾಗಬೇಕು ಅಂತ ಕೇಳ್ಕೊತಾರೆ. ಈ ಕಡೆ ಕಾವೇರಿ ಅಗಸ್ತ್ಯ ಮಾತಾಡ್ಕೊಂಡು ಬರಬೇಕಾದ್ರೆ ಇಲ್ಲಿ ರವಿ ಬಂದ್ಬಿಟ್ಟು, ಆ ನಿನ್ನ ಹೆಂಡತಿಗೆ ಚಿಂತೆ ಮಾಡಬೇಡ, ಚೆನ್ನಾಗಿರು ಅಂತ ಹೇಳ್ತಿದ್ದಿಲ್ಲ, ಹಾಂ ನಾವು ಮಾತ್ರ ಚಿಂತೆನ ಊಟ ಮಾಡ್ತೀವಿ, ಚಿಂತೆಯಲ್ಲೇ ಬದುಕ್ತೀವಿ, ನೀವು ಮಾತ್ರ ಚೆನ್ನಾಗಿರೋ ಅಂತ ಹೇಳ್ತಾರೆ. ಇವಾಗ ಪೇರೆಂಟ್ಸ್ ಎಲ್ಲ ಬಂದು ಕಾವೇರಿನ ಡಿಸ್ಮಿಸ್ ಮಾಡಿ ಅಂತ ಕೂಗಾಡ್ತಿದ್ದಾರೆ, ಅದಕ್ಕೆ ನಾವು ಪೇರೆಂಟ್ಸ್ಗಳಿಗೆ ಡಿಸ್ಮಿಸ್ ಮಾಡಿದೀವಿ ಅಂತ ಹೇಳಿ ಕಳ್ಸಿದ್ದೀವಿ ಅಂತ ಹೇಳ್ತಾರೆ. ಇನ್ನೇನು ಮಾಡಬೇಕು, ಎಲ್ಲರನ್ನೂ ಮೀಟಿಂಗ್ ಕರಿತೀವಿ, ಮನೇಲಿ ಡಿಸ್ಕಷನ್ ಮಾಡೋಣ, ಮತ್ತೇನು ಮಾಡೋದಿದೆ, ಇದನ್ನ ಬಿಟ್ಟು ಬೇರೆ ಏನೂ ಇಲ್ಲ, ಡಿಸ್ಮಿಸ್ ಮಾಡಿದೀವಿ ಅಂತ ಹೇಳಿ ಕಳ್ಸಿದ್ದೀವಿ ಅಂತ ಹೇಳ್ತಾರೆ. ನಮಗಂತೂ ಆಗ್ತಾಯಿಲ್ಲ ಪೇರೆಂಟ್ಸನ್ನ ಹ್ಯಾಂಡಲ್ ಮಾಡೋಕ್ಕೆ ಅಂತ ಹೇಳ್ತಾರೆ. ಈ ಕಡೆ ಏನು ಎಲ್ಲರೂ ಕೂತು ಡಿಸ್ಕಷನ್ ಮಾಡಿದ್ರೆ ಹೇಗೆ ಹೇಳಿದ್ರಿ ನೀವು ಅಂತ ಹೇಳ್ತಾರೆ. ಮತ್ತು ಇನ್ನೇನು ಮಾಡೋದು, ಎಲ್ಲರೂ ಗಲಾಟೆ ಮಾಡಬೇಕಾದ್ರೆ ಅಂತ ಹೇಳ್ತಾರೆ. ಈ ಕಡೆ ಬೃಂದ ಆ್ಯಕ್ಟ್ ಮಾಡ್ತಾಳೆ ಫೋನ್ ಮಾಡಿ, ಅಯ್ಯೋ ಕಾವೇರಿ ಅವರು ಹೇಗಿದ್ದಾರೆ, ಕರ್ಕೊಂಡು ಬರ್ತಾ ಇದ್ದೀರಾ ಅಗಸ್ತ್ಯ ಅವರೇ, ಕಾವೇರಿ ಬಗ್ಗೆ ಯೋಚನೆ ಮಾಡಿ ನನಗೆ ಬೇಜಾರಾಗ್ತಾಯಿದೆ, ಅವಳಿಗೋಸ್ಕರ ನಾನು ಅವಳು ಚೆನ್ನಾಗಿರಲಿ ಚೆನ್ನಾಗಿ ಬರಲಿ ಅಂತ ಪೂಜೆ ಮಾಡ್ತಾಯಿದ್ದೆ, ಇವಾಗೂ ಕೂಡ ದೇವ್ರ ಮುಂದೆ ಕೂತಿದ್ದೀನಿ ಅಂತ ಹೇಳ್ತಾರೆ. ಆಯಿತು ಸರಿ ಹಾಗಿದ್ರೆ ಅಂತ ಫೋನ್ ಕಟ್ ಮಾಡ್ತಾರೆ. ಮನೆಗೆ ಹೋಗೋಣ ಬನ್ನಿ ಅಂತ ಮನೆಗೆ ಬರ್ತಾರೆ. ಮನೆಗೆ ಬಂದಮೇಲೆ ಇಲ್ಲಿ ಜೋರಾಗಿ ಡಿಸ್ಕಷನು, ಅಯ್ಯೋ ದೇವರೇ, ಪೇರೆಂಟ್ಸ್ ಅವ್ರ ಕಾಲ್ ರಿಸೀವ್ ಮಾಡೋಕ್ಕಾಗ್ತಾಯಿಲ್ಲ, ಅವ್ರು ಕೇಳೋ ಪ್ರಶ್ನೆಗೆ ಉತ್ತರ ಮಾಡೋಕ್ಕಾಗ್ತಿಲ್ಲ, ನಾನಂತೂ ನನ್ನ ಮೊಬೈಲ್ನ ಸ್ವಿಚ್ ಆನ್ ಮಾಡಿಬಿಟ್ಟಿದ್ದೀನಿ, ಸ್ವಿಚ್ ಆಫ್ ಮಾಡಿಬಿಟ್ಟಿದ್ದೀನಿ ಅಂತ ಹೇಳ್ತಾರೆ. ಹಾಂ ಯಾರು ಹೇಳೋದು ಅವ್ರ ಮಾತುಗಳಿಗೆ, ಕಾವೇರಿನ ಡಿಸ್ಮಿಸ್ ಮಾಡಿದ್ದೀವಿ ಇವಾಗ ಸ್ಕೂಲಿಂದ, ಅವ್ರು ಕೇಳೋ ಪ್ರಶ್ನೆಗೆ ನಮಗಂತೂ ಉತ್ತರ ಕೊಡೋಕ್ಕಾಗ್ತಾಯಿಲ್ಲ, ಅದಕ್ಕೆ ನಾವು ಡಿಸ್ಮಿಸ್ ಮಾಡಿದ್ದೀವಿ ಅಂತ ಇಲ್ಲಿ ಹೇಳ್ತಾನೆ ಅಗಸ್ತ್ಯ. ಎದುರಿಗೆ ಅನಿಕಾ, ಯಾಕೆ ಅಕ್ಸಿಸ್ ಇವ್ರನ್ನ ಕಂಡ್ರೆ ಯಾಕೆ ಇಷ್ಟೊಂದು ಕೋಪ, ಇವ್ರ ಪರಿಸ್ಥಿತಿಲಿ ನೀನು ಇದ್ದಿದ್ರೆ ಏನಾಗ್ತಿತ್ತು, ಹಾಂ ನೀನು ಯಾಕೆ ಅದನ್ನ ಆಲೋಚನೆ ಮಾಡ್ತಾಯಿಲ್ಲ, ಒಬ್ಬಳು ಹೆಣ್ಣಾಗಿ ಯೋಚನೆ ಮಾಡಲ್ಲ ಇವ್ರ ಬಗ್ಗೆ, ಯಾಕೆ ಇಷ್ಟೊಂದು ಕಠೋರವಾಗಿ ನಿರ್ಧಾರ ತೊಗೋತಿದ್ದೀರಾ, ಹಾಂ ಅವ್ರು ಮಾಡಿದ್ದೇನು ತಪ್ಪಿದೆ, ಅವ್ರಿಗೆ ತಪ್ಪಾದರೂ ಇತ್ತಾವತ್ತು, ಅಲ್ಲಿ ಏನೇನಾಯಿತು ಪರಿಸ್ಥಿತಿ ಗೊತ್ತಿಲ್ವಾ, ಯಾಕೆ ಹಿಂಗೆ ಆಡ್ತಿದ್ದೀರಾ ಅಂತ ಹೇಳ್ತಾರೆ. ಈ ಕಡೆ ಅಮ್ಮ ಕಾವೇರಿ ಅವರ ಜಾಗದಲ್ಲಿ ನಾನಿದ್ದಿದ್ರೆ ಏನು ಮಾಡ್ತಿದ್ರೆ ಅಂತ ಅಂಬಿಕಾ ಕೂಡ ಪ್ರಶ್ನೆ ಮಾಡ್ತಾರೆ. ಅಲ್ಲ, ಕಾವೇರಿ ಅವ್ರು ಬಂದಮೇಲೆ ಅಕಾಡೆಮಿಕ್ ಇಯರ್ಗೆ ಅಷ್ಟೇ ಅಲ್ಲ, ಅವರು ಕರ್ಕೆ ಎಷ್ಟೊಂದು ಆ್ಯಕ್ಟಿವಿಟೀಸ್ ಅದೇವೆ, ಅವಕ್ಕೆಲ್ಲನೂ ಎಷ್ಟೊಂದು ಕಾವೇರಿ ಅವರಿಂದ ನಮ್ಮ ಸ್ಕೂಲ್ ಹೆಸರು ಎಷ್ಟೊಂದು ಹೆಚ್ಚಾಗಿದೆ, ಇದೆಲ್ಲ ನಿಮ್ಗೆ ಗೊತ್ತಿಲ್ವಾ ಅಂತ ಕೂಗಾಡ್ತಾರೆ. ನನ್ನ ಹೆಂಡತಿ ಕಾವೇರಿ, ನನ್ನ ಹೆಂಡ್ತಿನ ನಾನು ಬಿಟ್ಕೊಡೋದೇ ಸಾಧ್ಯನೇ ಇಲ್ಲ. ಕಾವೇರಿ ಅವ್ರು ಬರ್ತಾರೆ, ಎಲ್ಲರಿಗೂ ಇಷ್ಟ ಇಲ್ಲ ಅಂದಮೇಲೆ ಬೇಡ ಬಿಡಿ ಸರ್, ನಾನು ಸ್ಕೂಲ್ಗೆ ಬರಲ್ಲ, ಬಿಟ್ಬಿಡ್ತೀನಿ, ಮನೇಲೇ ಇರ್ತೀನಿ ಅಂತ ಕಾವೇರಿ ಹೇಳ್ತಾರೆ. ಎಲ್ಲರೂ ತಮ್ಮ ತಮ್ಮ ನಿರ್ಧಾರ ಹೇಳಿದ್ರಿ, ಆದರೆ ನನ್ನ ನಿರ್ಧಾರ ಏನು ಅಂತ ಕೇಳಿದ್ದೀರಾ ನೀವು ಅಂತ ಅಜ್ಜಿಗೆ ತಗೋತಾರೆ. ಕಾವೇರಿ ಸ್ಕೂಲ್ಗೆ ಹಾಂ ಕಾವೇರಿಯಿಂದ ಇಷ್ಟೊಂದು ಸಮಸ್ಯೆ ಆಯ್ತು ಅಂತ ನೀವು ಹೇಳ್ತಿದ್ದೀರಾ, ಆ ಸಮಸ್ಯೆ ಕಾವೇರಿಯಿಂದ ಆಯಿತು ಅಂತ ಹೇಗೆ ಹೇಳ್ತೀರಾ? ಹಾಂ, ಅಲ್ಲಾಗಿರೋದು ಬೇರೆ ಬೇರೆ ಇನ್ಸಿಡೆಂಟ್ಸ್ ಇರ್ತವೆ, ಎಲ್ಲದಕ್ಕೂ ಕಾವೇರಿನ ತಗೋಕ್ಕಾಗತ್ತಾ? ನೀವೆಲ್ಲರೂ ಪದೇ ಪದೇ ಒಂದು ಮಾತು ಕೇಳ್ತಿದ್ರಿ, ಸೀಕ್ರೆಟ್ ಪಾರ್ಟ್ನರ್ ಯಾರು, ರವಿ ಮತ್ತು ಅನಿಕಾ ಕೇಳ್ತಿದ್ರಿ ತಾನೇ? ಇವಾಗ ಹೇಳ್ತೀನಿ ನೋಡಿ ಕೇಳಿ, ಸೀಕ್ರೆಟ್ ಪಾರ್ಟ್ನರ್ ಯಾರು ಅಂತಂದರೆ ಇದೇ ಕಾವೇರಿ, ಕನ್ನಡ ಮೀಡಿಯಮ್ ಕಾವೇರಿನೇ ಸೀಕ್ರೆಟ್ ಪಾರ್ಟ್ನರ್. ಇದು ನಾನು ಮಾಡಿರೋದಲ್ಲ, ನಿಮ್ಮ ತಾತ ಅಂದರೆ ನನ್ನ ಗಂಡ ಇರುವಾಗಲೇ ಕಾವೇರಿನೇ ಸೀಕ್ರೆಟ್ ಪಾರ್ಟ್ನರ್ ಅಂತ ಇಲ್ಲಿ ಬರ್ದಿರೋದು, ಅವರೇ ಮಾಡಿರೋದು ಅಂತ ಹೇಳ್ತಾರೆ. ಆ ಮಾತಿಗೆ ಎಲ್ಲರೂ ಶಾಕ್ ಹೋಗ್ತಾರೆ, ಎಲ್ಲರೂ ಕೂಡ ಒಂದು ಕ್ಷಣ ಶಾಕ್ ಹೋಗ್ತಾರೆ. ಇದನ್ನು ನೀವು ಅಂದ್ಕೊಂಡಿದ್ದೀರಲ್ಲ ಕಾವೇರಿನ ಸ್ಕೂಲಿಂದ ಆಚೆ ತೆಗಿಬೇಕು, ಆಚೆ ಹಾಕಬೇಕು ಅಂತ, ಇನ್ನು ಮುಂದೆ ಹಾಗಾಗಲ್ಲ. ಕಾವೇರಿನೇ M D, Kaveri M D ಆಗಿರೋದ್ರಿಂದ ಕಾವೇರಿನ ನೀವೆಲ್ಲರೂ ಕೇಳಬೇಕು ಹೊರತು ಕಾವೇರಿ ನಿಮ್ಮನ್ನು ಕೇಳೋಕ್ಕಾಗಲ್ಲ. ಕಾವೇರಿ ಎಮ್ ಡಿ ಆಗಿರೋದ್ರಿಂದ ಯಾರೂ ಅವಳನ್ನು ಸ್ಕೂಲಿಂದ ಹೊರ ದಬ್ಬಕ್ಕಂತೂ ಆಗೋದೇ ಇಲ್ಲ ಅಂತ ಅಜ್ಜಿ ಎಲ್ಲರೂ ಎದುರಿಗೆ ಹೇಳ್ತಾರೆ. ತುಂಬ ಕೋಪ ಬಂದಿರುತ್ತೆ, ಏನು ಯೋಗ್ಯತೆ ಇದೆ ಅಂತ ಇವಳನ್ನ ಮಾಡಿದ್ದೀರಾ ಅತ್ತೆ ಎಮ್ ಡಿನ, ಹಾಂ ಯಾಕೆ ಹೀಗೆ ಮಾಡಿದ್ರಿ ಅಂತ ಕೇಳ್ತಾರೆ. ಆಮೇಲೆ ಕಾವೇರಿನ ಕೋಪದಿಂದ ನೋಡ್ತಾರೆ ಇಲ್ಲಿ ಅಂಬಿಕಾ. ಆಗ ಅಜ್ಜಿ ಹೇಳ್ತಾರೆ, ಯಾವ ಯೋಗ್ಯತೆ ಅನ್ನೋದನ್ನು ನನ್ನ ಗಂಡನೇ ನಿರ್ಧಾರ ಮಾಡಿದ್ದಾನೆ, ಆವಾಗಲೇ ಆಗಿರೋದು ಇದೆಲ್ಲ ಅಂತ ಹೇಳ್ತಾರೆ. ಇನ್ನು ಮುಂದೆ ಏನೇ ನೀವು ಕೇಳಬೇಕಿದ್ರು, ಸ್ಕೂಲ್ ವಿಚಾರ ಆಗಿರ್ಬೋದು, ಏನೇ ಕೇಳಬೇಕಿದ್ರು ಇನ್ನು ಮುಂದೆ ನೀವು ಕಾವೇರಿನ ಕೇಳಬೇಕು ಅಂತ ಇಲ್ಲಿ ಹೇಳ್ಬಿಡ್ತಾರೆ. ಇಲ್ಲಿ ಆ ಮಾತಿಗೆ ಅನಿಕಾಗೆ ಅಜ್ಜಿ ಏನಿದು, ಇವಳನ್ನ ಅದು ಎಮ್ ಡಿನ, ಅದು ಸ್ಕೂಲ್ಗೆ ಅಂತ ಕೇಳ್ತಾರೆ. ಯಾರು ಏನೋ ಕೇಳೋ ಹಾಗಿಲ್ಲ, ಇನ್ನು ಮುಂದೆ ಕಾವೇರಿನೇ ಎಮ್ ಡಿ ಅಂತ ಗೊತ್ತಾಯ್ತು ತಾನೇ, ಎಲ್ಲರೂ ಇಲ್ಲಿಂದ ಹೊರಡ್ಬೋದು ಅಂತ ಹೇಳ್ತಾರೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ಎಂಡ್ ಆಗುತ್ತೆ. ಕಾವೇರಿ ಎಮ್ ಡಿ ಅಂತ ಕೇಳಿದ ತಕ್ಷಣ ಅಗಸ್ತ್ಯ ಒಂದ್ಸಲ ಶಾಕ್ ಆದರೆ ತನ್ನ ಹೆಂಡತಿ ಅನ್ನೋ ಖುಷಿಗೆ ತುಂಬ ಖುಷಿ ಪಡ್ತಾರೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ಎಂಡ್ ಆಯಿತು. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.